ಹೆಚ್ಚು ಬೆಣ್ಣೆ ತಿಂದಿರು ಅನ್ನೋ ಒಂದು ಒಂದು ಪದವನ್ನು ಬಳಕೆ ಮಾಡಿದ್ದಾರೆ. ನಾನು ಹೇಳ್ತೀನಿ ಕುಮಾರಸ್ವಾಮಿ ಅವರೇ, ಎಲ್ ಜಿ ಹಾವನೂರ್ ಅವರ ಆಯೋಗ ಬಂದಂಥ ಸಂದರ್ಭದಲ್ಲಿ ಅವತ್ತು ಕೆಲವು ಜಾತಿಗಳು, ಒಕ್ಕಲಿಗರ ಜೊತೆ ಇದ್ದಂಥ ಜಾತಿಗಳು, ಆ ಏನು ಈ ಈಡಿಗ ಇರ್ಬೋದು, ವಿಶ್ವಕರ್ಮ ಇರ್ಬೋದು, ಇವೆಲ್ಲ ಆರ್ಥಿಕವಾಗಿ ಸ್ವಲ್ಪ ಸಬಲರಿರುವಂಥ ಜಾತಿಗಳು ಕೂಡ ಅವತ್ತು ನಮ್ಮ ಈ ಎರಡು ಹೇಗೆ ಬಂದು ಸೇರುವಂಥ ಕೆಲಸ ಆಯಿತು. ಅವತ್ತಿಂದ ನೀವು ಅದಾದ ಮೇಲೆ ಅತಿ ಹೆಚ್ಚು ಫಲನ ಪಡ್ಕೊಂಡಿದ್ದೀರಿ. ನಿಮ್ಮ ಜನಾಂಗದವರೇ ಒಬ್ಬ K P S C chairman ಆದಂಥ ಕೃಷ್ಣ ಅವರು ಚೇರ್ಮನ್ ಆದ ಕಾಲದಲ್ಲಿ ಯಾವ್ಯಾವ ರೀತಿ ಬಳಸಿ ಬರೀ ನೀವು ನಿಮ್ಮ ಜನಾಂಗದವ್ರನ್ನೇ, ಒಕ್ಕಲಿಗ ಜನಾಂಗದವ್ರನ್ನೇ ತುಂಬುವಂಥ ಕೆಲಸವನ್ನು ಮಾಡಿದಿರಿ. ಒಂದು ಬಾರಿ ನೀವು ಇದನ್ನೆಲ್ಲ ಅವಲೋಕನ ಮಾಡಿ ನೋಡಬೇಕು ಮಾನ್ಯ ಕುಮಾರಸ್ವಾಮಿ ಅವರೇ. ನಿಮ್ಮಣ್ಣ ಏನು ಪಿ ಡಬ್ಲ್ಯೂ ಡಿ ಮಂತ್ರಿ ಆದಂಥ ಸಂದರ್ಭದಲ್ಲಿ, ಇಂಧನ ಸಚಿವರಾದಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿ ನೇಮಕಾತಿಗಳನ್ನ ಮಾಡಿದಿರಿ ಅಂತ ಒಂದು ಬಾರಿ ಎಲ್ಲ ತಿರುವಾಕಿ ನೋಡಿ. ಅದರಲ್ಲಿ ಅತಿ ಹೆಚ್ಚು ನಿಮ್ಮ ಜಾತಿಗೆ ಒತ್ತು ಕೊಟ್ಟು ನಿಮ್ಮ ಜಾತಿಯವ್ರನ್ನೇ ತುಂಬುವಂಥ ಕೆಲಸ, ಬೇರೆ ಬೇರೆ ಮಾರ್ಗಗಳನ್ನ ಬಳಸಿ ನಿಮ್ಮ ಜಾತಿಯವ್ರನ್ನೇ ತುಂಬುವಂಥ ಕೆಲಸ. ಇಲ್ಲಿ ಬೆಣ್ಣೆ ತಿಂದವರು ನೀವ ನಾವ ಅನ್ನೋ ಪ್ರಶ್ನೆಯನ್ನು ನಾವು ಮಾಡಬೇಕಾಗ್ತದೆ. ಮಾನ್ಯ ಕುಮಾರಸ್ವಾಮಿ ಅವರೇ, ತಾವು ಗಾಜಿನ ಮನೇಲಿ ನಿಂತ್ಕೊಂಡು ಕಲ್ಲು ಹೊಡಿತಾ ಇದ್ದೀರಿ. ಯಾವಾಗಲೂ ಕೂಡ ನೀವು ಯಾವುದೇ ವಿಚಾರಗಳನ್ನು ಕೂಡ ತಾರ್ಕಿಕ ಹಂತಕ್ಕೆ ತಗೊಂಡೋಗಿರೋಂಥ ಇತಿಹಾಸನೇ ಇಲ್ಲ. Hit and run, hit and run, hit and run Kumaraswamy ನಮ್ಮ ಸಿದ್ದರಾಮಯ್ಯನಂತ ಒಬ್ಬ ಒಬ್ಬ ಜಾತ್ಯತೀತ ನಾಯಕನ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ನೈತಿಕತೆ ಕುಮಾರಸ್ವಾಮಿ ಅವರಿಗೆ ಇಲ್ಲ. ಜನತಾದಳ ಎನ್ನುವ ಒಂದು ಹೆಸರನ್ನ ಇಟ್ಕೊಂಡು, ಆ ಸೋಗಲಾಡಿ ಮನೋಸ್ಥಿತಿ ಇಟ್ಕೊಂಡು ಇವತ್ತು ನೀವು ಕೋಮುವಾದಿಗಳ ಜೊತೆ ಕೈ ಜೋಡಿಸಿರುವಂಥವ್ರು ಸಿದ್ದರಾಮಯ್ಯನವ್ರ ಬಗ್ಗೆ. ಇವತ್ತು ಸಿದ್ದರಾಮಯ್ಯನವರು ಬಸವಾದಿ ಶರಣರು ಏನು ಹಾಕಿಕೊಟ್ಟಂತ ಮಾರ್ಗ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಏನಿದೆ, ಆ ಸಂವಿಧಾನದ ಆಶಯಗಳೇನಿದೆ, ಅವನ್ನೆಲ್ಲವನ್ನು ಈಡೇರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಎರಡೂ ಏನಲ್ಲಿರುವಂತ ಅನ್ಯ ನಮ್ಮ ಸಣ್ಣ ಸಣ್ಣ ಸಮುದಾಯಗಳು ಅವರು ಈಗ ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ವರ್ಗೀಕರಣ ಆಗ್ತದೆ. ನಾವು ಪ್ರಾತಿ ಇರ್ಬೋದು, ಜಾಸ್ತಿ ಪ್ರಮಾಣದಲ್ಲಿ ನಮಗೆ ಸೌಲಭ್ಯಗಳು ಸಿಕ್ಕಿರ್ಬೋದು. ಅದೇ ರೀತಿ ಎಲ್ಲ ಸಣ್ಣ ಸಣ್ಣ ಜಾತಿಗಳು ಅವ್ರ ಸಂಖ್ಯೆಗೆ ಅನುಗುಣವಾಗಿ ಅವ್ರಿಗೂ ಕೂಡ ಸೌಲಭ್ಯಗಳು ಸಿಕ್ಕಿರುತ್ತೆ. ನೀವು ಇದನ್ನು ಎತ್ತಿ ಕಟ್ಟುವಂತ ಕೆಲಸ, ಸಣ್ಣ ಸಣ್ಣ ಸಮುದಾಯಗಳನ್ನು ಕೂಡ ಎತ್ತಿ ಕಟ್ಟುವಂತ ಕೆಲಸ ಇವತ್ತು ನಮ್ಮ ಎರಡು ಏನಲ್ಲಿ ಯಾವುದೋ ವಾಮ ಮಾರ್ಗದಲ್ಲಿ ಕೆಲವರು ಯಡಿಯೂರಪ್ಪನವ್ರ ಕಾಲದಲ್ಲಿ ಅತಿ ಹಿಂದೂ ಜಾತಿ, ಹಿಂದುಳಿದಂತ ಜಾತಿ, ಆ ಹೆಸರು ಮೇಲೆ ನೀವು ಇವತ್ತು ಸಾಧು ಲಿಂಗಾಯತರು, ಸಾಧು ವೀರಶೈವರು ಕೂಡ ನಮ್ಮ ಸರ್ಟಿಫಿಕೇಟ್ ಅನ್ನ ನೀವು ಎರಡು ಸರ್ಟಿಫಿಕೇಟ್ ಅನ್ನ ತಗೊಳ್ತಾ ಇದ್ದೀರಿ. ಅದೇ ರೀತಿ ಆ, ಗಾಣಿಗ, ಅದು ಗಾಣಿಗ ಅನ್ನೋ ಒಂದು ನಮ್ಮ ಇಲ್ಲಿ ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ, ನಮ್ಮ ಬೆಂಗಳೂರು ಗ್ರಾಮಾಂತರ ಈ ಭಾಗದಲ್ಲಿ ಕಾಣುವಂತ ಜಾತಿ, ಈ ಜಾತಿ ಸಣ್ಣ ಜಾತಿ, ಆ ಜಾತಿ ಹೆಸರನ್ನು ಕೂಡ ತಾವು ದುರುಪಯೋಗ ಪಡಿಸ್ಕೊಂಡು ಇವತ್ತು ಲಿಂಗಾಯತ ಗಾಣಿಗ ಸಮುದಾಯದವರು ಈ ಎರಡು ಸಮ ಏನು ಸೌಲಭ್ಯವನ್ನು ಪಡೆಯುವಂತ ಕೆಲಸವನ್ನ ಮಾಡಿದ್ದಾರೆ ಕುಮಾರಸ್ವಾಮಿ ಅವರೇ. ಅಂತ ಕೆಲಸವನ್ನ ನಾವು ಮಾಡಿದ್ದೇವೆ. ಕುಮಾರಸ್ವಾಮಿ ಅವರೇ, ನೀವು ಪ್ರತಿ ಕ್ಷಣಕ್ಕೂ ಕೂಡ ಜಾತಿ ಜಾತಿಗಳ ಮೇಲೆ ಎತ್ತಿ ಕಟ್ಟುವಂತ ಮಾತನಾಡ್ತಿದ್ದೀರಿ. ನಾವು ಪ್ರದೇಶ ಕುರುಬ ಕುರುಬರ ಸಂಘದವರು ನೇರವಾಗಿ ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ರೀತಿ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡಿದ್ರೆ ತಾವು ಎಲ್ಲೆಲ್ಲಿ ಬರ್ತೀರಿ, ಯಾವ್ಯಾವ ಜಾಗದಲ್ಲಿ ಇವತ್ತು ಕೇಂದ್ರ ಸಚಿವರಾಗಿದ್ದೀರಿ, ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದೀರಿ, ಎಲ್ಲ ಕಡೆ ಒಂದು ಸಾಮರಸ್ಯ ಕಾಪಾಡುವಂತ ಕೆಲಸವನ್ನು ತಾವು ಮಾಡಬೇಕಾಗಿತ್ತು. ಆದ್ರೆ ನೀವು ಇದನ್ನು ಎತ್ತು ಕಟ್ಟಿ ಸಂಘರ್ಷನ ಹುಟ್ಟಿ ಹಾಕುವಂತ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ಇದಕ್ಕೆ ಇತಿಶ್ರೀ ಆಡಬೇಕು ತಾವು. ಇಲ್ಲದೆ ಹೋದ್ರೆ ನೀವು ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಗೆ ಬಂದರೂ ಕೂಡ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕಾಗ್ತದೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಈ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.
ಇದ್ದಾರೆ. ಯಾರೇ ವಿರೋಧ ಮಾಡಲಿ ಈ ವರದಿಗೆ, ಅವರು ನಾವೆಲ್ಲ ಸೇರಿ ವಿರೋಧ ಮಾಡೇ ಮಾಡ್ತೀವಿ. ನಾಳೆ ಮುಂದಿನ ದಿನಗಳಲ್ಲಿ ಅವ್ರು ಚುನಾವಣೆಯಲ್ಲಿ ಯಾವ ರೀತಿ ಗೆಲ್ತಾರೆ ನೋಡೋಣ.
ಕುಮಾರಸ್ವಾಮಿ ವಿರುದ್ಧ ಇಷ್ಟೊಂದು ಜನ ಮಾತಾಡಿದ್ರೆ ಶಾಮನೂರಲ್ಲಿ ಸಮೇತ.
ಆಯ್ತು, ಯಾರು ಮಾಡಲಿ ಸರ್? ನಾನು ಹೇಳ್ತಾ ಇರೋದು ಕುಮಾರಸ್ವಾಮಿ ಒಬ್ಬರೇ ಅಲ್ಲ, ಶಾಮನೂರವ್ರು ವಿರೋಧ ಮಾಡೋದು, ಅವ್ರಿಗೂ ವಿರೋಧ ಮಾಡದೆ. ನಾವು S C, S T, O B C, ಇವರು ಅಲ್ಪಸಂಖ್ಯಾತರು ಎಲ್ಲ ನಾವು ಒಂದು ಯೂನಿಟ್ ಆಗ್ತಾ ಇದ್ದೀವಿ. ನಾವೆಲ್ಲ ಸೇರಿ ಇದನ್ನ ಯಾರು ವಿರೋಧ ಮಾಡಿದ್ರೆ ಅವ್ರು ವಿರೋಧ ಮಾಡದೆ ಮುಂದಿನ ಚುನಾವಣೆಯಲ್ಲಿ ಅವ್ರು ಪಾಠ ಕಲಿಸ್ತೀವಿ. ಅಷ್ಟು ಈಸಿಯಾಗಿ ಏನು ಬಿಡೋದಿಲ್ಲ.
ಅಪ್ಪ, ಮಗ, ಸೊಸೆ ಮೂರೂ ಜನ
ಅಲ್ಲಿ ಕೊಡೋಣ.
ಗೆಲ್ಲಿ ಅವ್ರು ನೋಡೋಣ, ಇನ್ನೊಂದ್ಸಲ
ಮೂರು ಜನ ರಾಜೀನಾಮೆ ಕೊಟ್ಟು ಮತ್ತೆ ಬರ್ಲಿಬೇಕಿದ್ರು ಚುನಾವಣೆಗೆ.
ಬರ್ಲಿ, ನೋಡೋಣ ಬಿಡೋಣ.
ಯಾಕೆಂದ್ರೆ ನಮ್ಮನ್ನ ವಿರೋಧಿಸೋದಾದ್ರೆ, ವರದಿನ ವಿರೋಧಿಸೋದಾದ್ರೆ ನಾವು ನಮ್ಮ ಪ್ರದೇಶ ಕುರುಬರ ಸಂಘದಿಂದ ಸವಾಲಾಗ್ತಾ ಇದೀವಿ.
ಸರ್, ನಿನ್ನೆ
ಎಲ್ಲ ಶೋಷಿತ ಸಮುದಾಯಗಳನ್ನ ಒಗ್ಗೂಡಿಸಿಕೊಂಡು ತಮಗೆ ಸವಾಲಾಗ್ತಾ ಇದೀವಿ. ನೀವು ಮೂರೂ ಜನ ರಾಜೀನಾಮೆ ಕೊಟ್ಟು ಎಗೈನ್ ಮತ್ತೆ ಚುನಾವಣೆಗೆ ಬನ್ನಿ, ಗೆದ್ದು ಬನ್ನಿ, ಅವಾಗ ನಿಮ್ಮನ್ನು ಒಪ್ಕೊಂತೀವಿ.
ನಿನ್ನೆ ಕ್ಯಾಬಿನೆಟ್ ಅಲ್ಲೂ ಕೂಡ ಅವ್ರ ಮಗ ಸ್ವಲ್ಪ ಜೋರಾಗಿ ಮಾತಾಡಿದ್ದಾರೆ.
ಅದು ಕ್ಯಾಬಿನೆಟಿನ ವಿಚಾರ, ಯಾರಿಗೂ ಹೊರಗಡೆ ಗೊತ್ತಾಗಲ್ಲ. ದಯಮಾಡಿ ಈಗ ಒಂದು ವೇಳೆ ಮಾತಾಡಿದಾರೆ ಅಂದ್ರೆ ನಾವು ಅವ್ರಿಗೂ ಹೇಳ್ತಾ ಇದೀವಲ್ಲ, ಅಪ್ಪ, ಮಗ, ಸೊಸೆ ಈ ಮೂರೂ ಜನ ರಾಜೀನಾಮೆ ಕೊಟ್ಟು ಎಗೈನ್ ಮತ್ತೆ ಚುನಾವಣೆಗೆ ಬರಲಿ, ನಾವೇನಂತ ತೋರಿಸ್ತೀವಿ. ಸರ್ಕಾರದಲ್ಲಿ ರೆಕಾರ್ಡ್ ಆಗ್ಲಿ ಯಾರ್ಯಾರು ವಿರೋಧ ಮಾಡಿದಾರಂತ. ಇವತ್ತು ನಾವೇನ್ ಶೇಕಡ ಎಂಬತ್ತು ಭಾಗ ಇದ್ದೀವಿ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ನಾವೆಲ್ಲರೂ ಕೂಡ ಜಾಗೃತಿಯಾಗಿ ಏನ್ ಮಾಡ್ಬೇಕು ಅದನ್ನ ಮಾಡಿ ತೋರಿಸ್ತೀವಿ. ಇಲ್ಲಿ ತನಕ ನಮಗೆ ಧ್ವನಿ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ನಮಗೆ ಧ್ವನಿ ಕೊಟ್ಟಿದೆ. ಎಲ್ಲ ಶೋಷಿತ ಸಮುದಾಯಗಳು ಒಗ್ಗಟ್ಟಾಗಿದ್ದೀವಿ. ಈಗ ಜೈ ಭೀಮ್ ಘೋಷಣೆ ಅಡಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಚರ್ಚೆ ಆಗ್ಲಿ
ಎಲ್ಲರ ಅಭಿಪ್ರಾಯ ಕೇಳ್ತಾರೆ, ಎಲ್ಲರ ಅಭಿಪ್ರಾಯ ಕೇಳ್ತಾರೆ, ಕೇಳಿ ಏನ್ ತಪ್ಪಿದೆ?
ಅದು ಕರೆದಿದ್ದಾರೆ, ನೋಡೋಣ.
ಸರ್. ಏಕದಮ್ ಮೊಸರಿಂದ ನಮಗೆ ತುಪ್ಪ ಬರಲ್ಲ. ನಾವ್ ಎಪ್ಪಾಕ್ಬೇಕು, ಹಾಲಿಗೆ ಎಪ್ಪಾಕಿದ ಮೇಲೆನೆ ಮೊಸರಾಗೋದು. ಕಡಿಬೇಕು, ಕಡದ ಮೇಲೆನೆ ಬೆಣ್ಣೆ ಬರೋದು. ಕಡಿಲಿ.
ಚರ್ಚೆ ಆಗ್ತಾ ಇದೆ, ಆಗ್ಲಿ ಚರ್ಚೆ.
ಆಗಲಿ ಸರ್, ಚರ್ಚೆ ಆಗಲಿ, ಪಬ್ಲಿಕ್ ಡಿಸ್ಕಷನ್.
ಚರ್ಚೆ ಮಾಡ್ಲಕ್ ನಾವ್ ಯಾರು ಸರ್, ಬಹುತೇಕ ಎಲ್ಲರೂ ಕೂಡ.
ಇರ್ಲಿ, ಯಾರು ವಿರೋಧ
ಬಹುತೇಕ ಯಾರು ವಿರೋಧ ಮಾಡಿಲ್ಲ.
ಬೇರೆ ಯಾರು ವಿರೋಧ ಮಾಡ್ತಾ ಇಲ್ಲ. ಶೋಷಿತರಿಗೆ ನ್ಯಾಯ ಸಿಗ್ಬೇಕಾಗಿದೆ. ನ್ಯಾಯದ ಪರವಾಗಿ ನಾವೆಲ್ಲ ಧ್ವನಿ ಎತ್ತಾ ಇದೀವಿ. ಎಲ್ಲ ಸಂಘಟನೆ ಅಸಂಘಟಿತರಾಗ್ತೀರಿ. ಎಲ್ಲರೂ ಇವ್ರಿಗೆ ಒಂದು ಪಾಠ ಕಲಿಸೇ ತಿರ್ತೀವಿ. ಯಾರು ವಿರೋಧ ಮಾಡಿದ್ರೆ ಅವ್ರು ಪಾಠ ಕಲಿಸೇ ತಿರ್ತೀವಿ. ಇದಕ್ಕೆ ಯಾವುದೇ ಮಾತ್ರ ರಾಜಿ ಇಲ್ಲ.
ಇದ್ರೆ ಓಕೆ, ಯಾವ ಮನೆ ಅಂತ ಹೋಗ್ಬೇಕು? ಯಾವ ಮನೆ ಅಂತ ಹೋಗ್ಬೇಕ್ರಿ? ನಮ್ಮ ಮನೆಗ್ ಬಂದಿಲ್ಲ ಅನ್ನೋರಿಗೆಲ್ಲ ನನ್ನ ಪ್ರಶ್ನೆ ಇದು, ನಿಮ್ಮ ಒಂದೊಂದೇ ಮನೆಗಳಿಲ್ಲ ಅಂತ.
ಅಂದ್ರೆ ತುಂಬಾ ಮನೆ ಇದೆ ಸರ್ ಶಾಮನೂರವ್ರಿಗೆ.
ಮನೆಗಳು ಬಹಳ ಇದೆಯಲ್ಲ, ಬೆಂಗಳೂರು ಇದೆ, ದಾವಣಗೆರೆ ಇದೆ, ಇನ್ನು ಬೆಳಗಾವಿ ಇದೆ, ಎಲ್ಲಿ ಬೇಕು ಹೇಳಿ ಅಲ್ಲಿ ಮನೆಗಳಿದೆ ಅವರಿಗೆ.
ಇನ್ನು ಬೆಂಗಳೂರಲ್ಲಿ ಇದೆ, ದಾವಣಗೆರೆ ಎಲ್ಲ ಕಡೆ ಇದೆ ಸರ್, ಎಲ್ಲ ಕಡೆ ಇದೆ.
ಇಲ್ಲ, ಅವ್ರದ್ದು ಮಾಡಿರ್ತಾರ, ಅವ್ರಿಗೆ ಗೊತ್ತಿಲ್ಲ.
ಮಾಡಿರ್ತಾರೆ, ಯಾರೋ ಕೊಟ್ಟಿರ್ತಾರೆ ಮಾಹಿತಿನ, ಸಹಿ ತಗೊಂಡಿರ್ತಾರೆ, ಬಂದು ಚೆಕ್ ಮಾಡಿಸ್ಲಿ, ಕ್ರಾಸ್ ಚೆಕ್ ಮಾಡ್ಲಿ.
ಅವ್ರ ಮನೆ ಅವ್ರ ಮನೆಗೆ ಬೇರೆದವ್ರು
ನಾನು
ಅಲ್ಲ ಸರ್, ಅಲ್ಲಿ
ಕೇಳಿರ್ತಾರ.
ಹೇಳ್ತಿರೋದು ಇದರಿಂದ ಅಪಾರ್ಥ ಮಾಡ್ಕೊಳ್ಳೋದಲ್ಲ, ಅವರಿಗೆ ನಾನಾ ಮನೆಗಳಿರುತ್ತೆ ಬೇರೆ ಬೇರೆ ಜಿಲ್ಲೆ.
ಅಲ್ಲಲ್ಲ.
ಈಗ.
ಅಲ್ಲಲ್ಲ, ಒಂದು ನಿಮಿಷ.